ಮಾಚಿದೇವಯವರ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಬಸವರಾಜ ಮಡಿವಾಳ ಸರ್ ಹೇಳಿದಂತೆ ಅವರ ಹುಟ್ಟು, ಸಾವು, ಅವರ ಜೀವನದ ಬಗ್ಗೆ ನಾವು ಪ್ರತಿ ವರ್ಷ ಹೇಳ್ತಾ ಬಂದಿದ್ದೀನಿ. ಅದರಲ್ಲಿ ಕಾಲ ಅಂದ್ಕೊಳ್ಳೋದು ಬೇಡ ಅಂತಂದರು, ಅದು ನಿಜ ಇದೆ. ಈಗ ಮಾಚಿದೇವವರು ನಮ್ಮ ಬಸವಣ್ಣವರ ಸಮಕಾಲೀನ. ಅವಾಗ ಬಿಜಾಪುರದ ದೇವರಹಿಪ್ಪರಗಿಯಲ್ಲಿ ಆ್ಯಕ್ಚುಲಿ ಇವರು ಜನಿಸಿದರು. ಬಸವಣ್ಣವರ ಏನು ವಚನಗಳನ್ನು ನಿರ್ಮಿಸಿದರು, ಆ ವಚನಗಳನ್ನು ಬಿಜ್ಜರಗಿ ಸಂಸ್ಥಾನದವರು ನಾಶಪಡಿಸಲಿಕ್ಕೆ ಹೋಗಿದ್ರು. ಅದನ್ನು ಉಳಿಸಲಿಕ್ಕೆ ಹೋರಾಡಿದವರ ಅವರಲ್ಲಿ ಒಬ್ಬರು ಮಾಚಿದೇವರು. ಆ ವಚನಗಳನ್ನು ಬಸವಣ್ಣವರನ್ನ ಬಿಜ್ಜಳ ರಾಜ ಮತ್ತು ಬಸವಣ್ಣವ್ರಿಗೆ ಏನೋ ಒಂದು ತೊಂದರೆಯಾಗಿ ಅವರ ಮಾಡಿದ ಬರೆದಂಥ ವಚನಗಳನ್ನು ನಾಶಪಡಿಸುವಾಗ ನಮ್ಮ ಮಾಚಿದೇವರು ಒಬ್ಬ ಸೈನಿಕರಂತೆ ಹೋರಾಡಿದರು. ಸೈನಿಕರಂತೆ ಹೋರಾಡಿ ಬಹಳಷ್ಟು ಬಸವಣ್ಣವರ ವಚನಗಳನ್ನು ಉಳಿಸಿದರು ಅವರು. ಮುಂದೆ ಹೋರಾಡ್ತಾ ಹೋರಾಡ್ತಾ ಇಲ್ಲಿ ನಮ್ಮ ಬೆಳಗಾವಿ ಹತ್ತಿರ ಒಂದು ಯಾವುದೋ ಒಂದು ಗ್ರಾಮ ಇದೆ, ಅಲ್ಲಿ ಅವರು ಮೃತಪಟ್ಟಿದ್ರಂತೆ. ನಮ್ಮ ಕಾರಿಮನಿ, ಎಸ್, ಕಾರಿಮನಿಯಲ್ಲಿ ಮೃತಪಟ್ಟಿದ್ರಂತ ಹೇಳಿದರು. ಅವರು ಒಂದೆರಡು ವಚನಗಳನ್ನು ನಾನು ಇಲ್ಲಿ ಓದಲಿಕ್ಕೆ ಇಷ್ಟಪಡ್ತೀನಿ. ಹೌದೌದು ಇಂತಿರಬೇಡವೇ ನಿರಹಂಕಾರ, ಮಹಾಜ್ಞಾನಕ್ಕೆ ನಿರಹಂಕಾರವೇ ಶೃಂಗಾರ, ನಿರಹಂಕಾರಕ್ಕೆ ಭಕ್ತಿಯೇ ಶೃಂಗಾರ, ಭಕ್ತಿಗೆ ಬಸವಣ್ಣನೇ ಶೃಂಗಾರ, ಬಸವಣ್ಣಂಗೆ ಚನ್ನ ಬಸವಣ್ಣನೇ ಶೃಂಗಾರ, ಕರಿದೇವರ ದೇವ. ಆ್ಯಕ್ಚುಲಿ ಕರಿದೇವರ ದೇವ ಇವರ ಅಂಕಿತ ನಾಮ. ನಮ್ಮ ಮಾಚಿದೇವರ ಎಲ್ಲ ವಚನಗಳಲ್ಲಿ ಕರಿದೇವರ ದೇವ ಅಂತೇಳಿ ಅಂಕಿತ ನಾಮ ಬರ್ತಿದ್ರು. ಕೂಡಲ ಸಂಗಮ ದೇವ ಅಂತ ಹೇಳಿ ಬಸವಣ್ಣವ್ರು ಹೆಂಗೆ ಬರೀತಿದ್ರಲ್ಲ, ಆ ರೀತಿ ಇವು ಮಾಚಿದೇವರು ಕರಿದೇವರ ದೇವ ಅಂತ ಹೇಳಿ ಕೊನೆಗೆ ಬರಿತಿದ್ರು. ಕೊನೆಗೆ ಏನು ಹೇಳ್ತಾರೆ ಅವರು, ಎನಗೆಯೂ ನಿನಗೆಯೂ ಚನ್ನ ಬಸವಣ್ಣನೇ ಶೃಂಗಾರ ಅಂತ ಹೇಳಿದ್ರು. ಅಂದ್ರೆ ಚನ್ನ ಬಸವಣ್ಣ ಬಹಳ ಇದು ಮಾಡ್ತಿದ್ರು ಇವರು. ಅಲ್ಲಿ ವಚನದಲ್ಲಿ ಹೇಳಿದಾರೆ ನೋಡ್ರಿ ಅವರು, ನಿರಹಂಕಾರವೇ ಶೃಂಗಾರ. ಅಂದ್ರೆ ಮನುಷ್ಯನಿಗೆ ಅಹಂಕಾರ ಇರಬಾರ್ದು ಅಂತ ಹೇಳ್ತಾರೆ ಅವರು. ಯಾವ ಮನುಷ್ಯನಿಗೆ ಅಹಂಕಾರ ಇರ್ತದಲ್ಲ ಅವ ಹೋದ, ಅಹಂ ಅನ್ನೋದು ಬಂತು, ಆ ಮನುಷ್ಯ ನಾಶದ ಕಡೆ ಹೊರಡ್ತಾನ. ಅದಕ್ಕೆ ಮನುಷ್ಯನಲ್ಲಿ ನಿರಹಂಕಾರ ಏನಿರ್ತದಲ್ಲ ಅದ ಅವ್ನ ಶೃಂಗಾರ. ಅವ ಎಷ್ಟು ನಿರಹಂಕಾರ ಇರ್ತಲ್ಲ ಅಷ್ಟು ಅವ್ನು ಶೃಂಗಾರ ಮಾಡ್ಕೊಂಡಂಗೆ. ಅದೊಬ್ಬ ಸಣ್ಣ ವ್ಯಕ್ತಿ ಅಹಂಕಾರದಿಂದ ಅಥವಾ ದೊಡ್ಡ ವ್ಯಕ್ತಿ ಅಹಂಕಾರ ಇದ್ರೂ ಶೃಂಗಾರ ಆಗುವುದಿಲ್ಲ ಅದು. ಒಂದು ವಚನದಲ್ಲಿ ಯಾವ ರೀತಿ ಹೇಳ್ತಾರೆ, ಮತ್ತೊಂದು ವಚನದಲ್ಲಿ ಅವರು ಜಾತಿಯ ಬಗ್ಗೆ ಹೇಳ್ತಾರೆ. ಆ ಜಾತಿ ಈ ಜಾತಿ ಏನವರ ಬೇಡ, 18 ಜಾತಿ ಒಳಗ ಜಾತಿಯಾದಳೂ ಆಗಲಿ, ಗುರು ಕಾರುಣ್ಯವ ಪಡೆದು ಅಂಗದ ಮೇಲೆ ಲಿಂಗವ ಧರಿಸಿ ಪುನರ್ಜಾತರಾದ ಬಳಿಕ ಭಕ್ತರಾಗಲಿ ಜಂಗಮರಾಗಲಿ, ಗುರುವಿನ ವೇಷವಿದ್ದವರ ಗುರುವೆಂದು ನಂಬಿ ದಾಸೋಹನ ಮಾಡುವುದೇ ಸದಾಚಾರ.
ಗುರುವನರ್ತಿಗಳಿದು ಗುರುವಾಜ್ಞೆಯ ಮೀರಿ ಗುರು ಕೊಟ್ಟ ಪಂಚಮುದ್ರೆಗಳ ಮೇಲೆ ಅನ್ಯ ಸಮಯ ಮುದ್ರೆಯ ಲಾಂಛನ ನಾಕಿತರಾಗಿ ಗುರುದ್ರೋಹಿಗಳಾಗಿ ಬಂದವರ ಜಂಗಮವನೆಂದು ಕಂಡು ನಮಸ್ಕರಿಸಿ ಆದರಿಸಿ ಪ್ರಸಾದವ ಕೊಡುವಂಗೆ ನಾಯಕ ನರಕ ತಪ್ಪದೆಂದ ಕಲಿದೇವ. ಆಕ್ಚುಲಿ ಇವ್ರು ಏನು ಹೇಳ್ತಾರಪ್ಪ ಅಂದ್ರೆ, ಈಗ ಕೆಲವು ಜಾತಿ ಜಾತಿ, ಯಾವ ಜಾತಿ ಆ ಜಾತಿ ಅಂತ ಏನೂ ಇದರಲ್ಲಿ ಇಲ್ಲ. ಮನುಷ್ಯನಲ್ಲಿ ಯಾವ ವ್ಯಕ್ತಿ ಲಿಂಗವನ್ನು ಧರಿಸಿ ಗುರುವಿನ ಒಂದು ಇದು ಮಾಡ್ತಾನೆ, ಅವನೇ ಯಾವ ಜಾತಿ ಅಂತ ಅವ್ರು ಹೇಳಲೇ ಇಲ್ಲ ಇದರಲ್ಲಿ. ಜಂಗಮವಾಗಲಿ ಗುರುವಾಗಲಿ, ಮತ್ತೆ ಗುರುದ್ರೋಹಿಗಳನ್ನು ಬಂದಿರ್ತಾರಲ್ಲ, ಅವರನ್ನು ಜಂಗಮ ಅಂತ ಹೇಳಿ ಕಂಡು ಅವ್ರನ್ನ ನಮಸ್ಕರಿಸಿ ಮಾಡಿದ್ರೆ ನಾವು ನರಕಕ್ಕೆ ಹೋಗ್ತೀವಿ ಅಂತ ಹೇಳ್ತಾರೆ ಅವರು. ಅಂದ್ರೆ ಕೆಲವರು ಜಂಗಮ ವೇಷಧಾರಿಗಳು ಇರ್ತಾರಲ್ಲ, ಅವರನ್ನು ಅವರು ಗುರುದ್ರೋಹಿಗಳಿದ್ದರು ಜಂಗಮ ವೇಷದಲ್ಲಿ ಬಂದಾಗ ಅವರನ್ನು ನಮಸ್ಕರಿಸಿ ನಾವು ಅವ್ರಿಗೆ ದಾಸೋಹ ಏನಾದರೂ ಮಾಡಿದ್ರೆ ಅದು ನರಕ ತಪ್ಪಿದ್ದಲ್ಲ ಅಂತ ಹೇಳ್ತಾರೆ. ಅಂದ್ರೆ ನಾವು ಈಗ ಡೋಂಗಿ ಸ್ವಾಮಿಗಳಿಗೆ ಮತ್ತು ರಿಯಲ್ ಸ್ವಾಮಿಗಳೊಳಗ ಅಂತರ ಕಂಡ್ಕೊಳ್ಬೇಕು ಅಂತ ಹೇಳ್ತಿದ್ರು. ಯಾಕಂದ್ರೆ ಓನ್ಲಿ ಕಾವಿ ಧರಿಸಿ ಅಥವಾ ಇದನ್ನು ಧರಿಸಿದ್ರೆ ಸ್ವಾಮಿಗಳು ಆಗುದಿಲ್ಲ. ಅಲ್ಲಿ ಇರುವ ಆಚರಣೆಗಳನ್ನು ವಿಚಾರಗಳನ್ನು ಮಾಡಬೇಕಾಗ್ತದೆ. ಸೊ ಇಷ್ಟು ಹೇಳ್ತಾ ನಾವು ಮಾನ್ಯ ಘನ ಸರ್ಕಾರದ ಜಯಂತಿಗಳು ಆಚರಿಸುವ ಉದ್ದೇಶ ಏನಂದ್ರೆ, ಆ ವ್ಯಕ್ತಿಗಳು ಯಾವ ರೀತಿ ಸಮಾಜದ ಒಂದು ಅಂಕುಡೊಂಕುಗಳನ್ನು ತಿದ್ದಿ ಆ ಸಮಾಜದಲ್ಲಿ ಯಾವ ರೀತಿ ಬಾಳಿದ್ರು, ಅವರ ಆದರ್ಶಗಳನ್ನು ನಾವು ಈಗ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಅದೇ ರೀತಿ ಜೀವನವನ್ನು ಮಾಡಬೇಕನ್ನೋದು ಒಂದು ಉದ್ದೇಶ. ಮೇನ್ ಜಯಂತಿಗಳು ಆಚರಿಸೋದು. ಸುಮಾರು 32 ಜಯಂತಿಗಳ ಮಹಾಪುರುಷರ ಜಯಂತಿಗಳನ್ನು ಆಚರಿಸ್ತೀವಿ ವರ್ಷದಲ್ಲಿ, ಪೂರ್ತಿ ವರ್ಷದಲ್ಲಿ. ಅದರಲ್ಲಿ ಮಹಾನ್ ಮಹಾನ್ ವ್ಯಕ್ತಿಗಳ, ಆಯಾ ಸಮಾಜಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳನ್ನ ಸರ್ಕಾರ ಆಚರಿಸಿ ಇದು ತೆಗೆದು ಸುಮಾರು 32 ಜಯಂತಿಗಳನ್ನು ಆಚರಿಸ್ತೀವಿ ನಾವು. ಅದರಲ್ಲಿ ಮಡಿವಾಳ ಮಾಚಿದೇವರ ಜಯಂತಿ ಒಂದು. ಸೊ ಈ ಸಂದರ್ಭದಲ್ಲಿ ಈ ಮಡಿವಾಳ ಸಮಾಜದ ಎಲ್ಲ ಬಂಧು ಬಾಂಧವರಿಗೆ ನಾನು ಮತ್ತೊಮ್ಮೆ ಜಯಂತಿ ಶುಭಾಶಯಗಳನ್ನು ಹೇಳಿ ನಾನು ಎರಡು ಮಾತು.